Audio Jungle.
ಮಹೇಶಣ್ಣ, ಆ ಒಂದ್ ನಿಮಿಷ ಅಲ್ಲೇ ಇರು. ಏ ಗುರು, ಬಿಡ್ಸಿ ಬಸ್ ಅವ್ನಿಗೆ ಹೇಳಿ, ಮೊಬೈಲ್ ಅವ್ನಿಗೆ ಹೇಳಿ ಹಿಂದೆ. ಏ ಗುರು, ಹಿಂದೆ ಬಾ ನೀನು ಸ್ವಲ್ಪ ಹಿಂದೆ.
ಸರ್ ಸ್ವಲ್ಪ ಹಂಗೆ ಇಟ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್ ಹಂಗೆ.
ಸರ್ ಇವತ್ತು ಬರ್ತಡೇ ಇದೆ, ವಿಶ್ ಮಾಡಿ.
ಮೇಡಮ್ ಏನಿಲ್ಲ, ನಮಗೆ ನಿನ್ನೆ ಇವತ್ತು ಶಿವಮಾದಣ್ಣವ್ರ ಬರ್ತಡೇ ಅಂತ ನೆನ್ನೆ ಗೊತ್ತಾಯ್ತು. ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಹೇಶ್ ಅಣ್ಣವ್ರು ನೆನ್ನೆ ಫೋನ್ ಮಾಡಿ ಹಿಂಗೆ ಅಣ್ಣವ್ರ ಬರ್ತಡೇ ಐತೆ ಅಂತ ಅಂದ್ರು. ನಮಗೂ ಗೊತ್ತಿರ್ಲಿಲ್ಲ. ಹಂಗೆ ಬೆಳಿಗ್ಗೆನೆ ಬಂದು ವಿಶ್ ಮಾಡ್ಬಿಟ್ಟು ಹೋಗೋಣ, ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಡ್ಲಿ, ಆಮೇಲೆ ಬಡವ್ರ ಬಗ್ಗರಿಗೂ ಏನ್ ಬೇಕೋ ಹೆಲ್ಪ್ ಮಾಡ್ತಾರೆ. ಬಟ್ ಲೀಡರ್ಶಿಪ್ ಅಲ್ಲಿ ಅವ್ರ ಜೊತೆಲಿ ಇರೋರ್ಗೆ ಎಲ್ಲಾರ್ಗು ಹೆಲ್ಪ್ ಮಾಡ್ತಾರೆ. ಹಂಗಾಗಿ ನಾವು ಅವ್ರನ್ನ ಪ್ರೀತಿ ಮಾಡ್ತೀವಿ, ಅವರು ನಮ್ಮನ್ನ ಪ್ರೀತಿ ಮಾಡ್ತಾರೆ. ಹಂಗಾಗಿ ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಬಡವ್ರ ಬಗ್ಗರಿಗೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಲಿ ಅನ್ನೋದನ್ನೇ ನನ್ ನಂದು ಈ ಟೈಮಲ್ಲಿ ನಾನು ಆಶಿಸ್ತೀನಿ ಮೇಡಮ್.
ಸರ್, ಮುಂದಿನ ದಿನದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ಮತ್ತೆ ಅದರಲ್ಲಿ ಏನಾದರೂ ಸಹಾಯ ಸಾರ್ಗೆ ಸಹಕಾರ ಇದು ಮಾಡ್ಬೋದು?
ಸರ್, ಅವರು ನಾವು ಲಾಸ್ಟ್ ಟೈಮ್ ನಮ್ಮ ಆಗ್ರಾ ಜಿಲ್ಲಾ ಪಂಚಾಯತ್, ಇದು ದೊಡ್ಡಬೆಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು. ಈಗ ಅವ್ರಿಗೆ B B M P ticket ಅಂತ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಆಲ್ರೆಡಿ ಅವರು ಕೊಡ್ಬೇಕು ಅನ್ಕೊಂಡವ್ರೆ. ಹಂಗೇನ ಕೊಟ್ರೆ ನಾವು ಅವ್ರ ಜೊತೆಲೆಲ್ಲ ಸೇರ್ಕೊಂಡು ರಾತ್ರಿ ಆಗ್ಲು ದುಡ್ದು ಸಹಕಾರ ಮಾಡಿ ನಮ್ ಕೈಲಾಗಿದ್ ಹೆಲ್ಪ್ ಮಾಡಿ ಅವ್ರನ್ನ ಗೆಲ್ಲಿಸ್ತೀವಿ ಸರ್ ನಾವು.
ಸರ್ ನಮಸ್ತೆ ಸರ್, ಇವತ್ತು ಬರ್ತಡೇ ಇದೆ ಸರ್, ಏನು?
ಓಕೆ ಸರ್, ಏನೆಲ್ಲ?
ಶ್ರೀಯುತ ಶಿವಮಾದಯ್ಯನವರು ಉತ್ತಮ ವ್ಯಕ್ತಿ.
ಇನ್ನು ಮುಂದೆ ಹೋಗಿ.
ಅವರು ಇದನ್ನ ಅವ್ರ ಹುಟ್ಟುಹಬ್ಬ. ಅವರಿಗೆ ದೇವರು ಆರೋಗ್ಯ, ಆಯುಷ್, ಐಶ್ವರ್ಯ, ಯಶಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊಂಡು ಮುಂದುವರಿಬೇಕು ಅಂತ ನಮ್ಮ ಆಸೆ. ನನ್ನ ಹಿತೈಷಿಗಳಾಗಿ ನನ್ನ ಸ್ನೇಹಿತರು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಬೇಕು.
ನಲ್ಲಿ ಜಿಲ್ಲಾ ಪಂಚಾಯತಿನಲ್ಲಿ ನಮ್ಮ ಒಂದು ವ್ಯಾಪ್ತಿಗೆ ಅದ್ದೂರಿಯಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಅದು ಕುರುಬ ಜನಾಂಗದಲ್ಲಿ.
ನಮ್ಮ ಕುರುಬ ಜನಾಂಗ.
ಕುರುಬ ಜನಾಂಗನೇ ಅಂತ ಅಂತೇನಿಲ್ಲ, ಇಡೀ ಸಮಾಜಕ್ಕೆ ಒಂದು ಮಾದರಿ ಕೆಲಸಗಳನ್ನು ಮಾಡ್ಕೊಂಡು ಒಳ್ಳೆ ಹೆಚ್ಚಿನ ಒಂದು ಗೌ- ಒಂದು ಯಶಸ್ಸಿನ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಒಳ್ಳೆ ಕಾರ್ಯಕ್ರಮಗಳೆಲ್ಲ ಕೊಟ್ಟು ಜನರಿಗೆ ಒಂದು ಭರವಸೆ ಮುಖಾಂತರ ಒಳ್ಳೆ ಹೆಸರು ಮಾಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ಜಿಲ್ಲಾ ಪಂಚಾಯತಿ ಮಾಜಿ ಆ, ಸದಸ್ಯರು, ಅದು ನಮ್ಮ ಆ, ಶಿವಮಾದಯ್ಯನವರು. ಸೊ ಈ ಬಾರಿ ಏನು ಇನ್ನು ರಾಜಕೀಯ ಜೀವನದಲ್ಲಿ ಅವರು ಮುಂದಿನ ಹೆಜ್ಜೆ ಬಿ ಬಿ ಎಂ ಪಿ ಕ್ಷೇತ್ರದಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ನಿರ್ಧಾರ ಮಾಡಿದ್ದಾರೆ.
ತಾವು ಒಂದು ಅಭಿಮಾನಿಗಳ ಹತ್ರ ತಾವು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದೀರಾ. ಈ ಶುಭ ಸಂದರ್ಭ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಇವತ್ತೇ ನನ್ನ ಬರ್ತಡೆಗೆ ಎಲ್ಲ ನನ್ನ ಸಹೋದರರು ಮತ್ತು ಎಲ್ಲ ನನ್ನ ಹಿತೈಷಿಗಳು ಮತ್ತು ಸಂಬಂಧಿಕರು, ಎಲ್ಲ ಸ್ನೇಹಿತರುಗಳು, ಸೊ ಎಲ್ಲ ನನ್ನ ಪಕ್ಷದ ಮುಖಂಡರುಗಳು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಕರೆಯನ್ನು ಮಾಡಿ ಸ್ವಾಗತವನ್ನು ಕೋರಿದಂಥ ಮತ್ತು ವಿಶೇಷನ ಹೇಳಿದಂಥ, ಹಾಗೆ ಇಲ್ಲಿ ನೇರವಾಗಿ ಬಂದು ನನಗೆ ವಿಶೇಷನ ಹೇಳಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬ ಬಯಸ್ತೇನೆ. ಅವರ ಒಂದು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಸೊ ಈ ಭಾಗದಲ್ಲಿ ನಾನು ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಇದ್ದೀನಿ. ಆ ಸೇವೆಯನ್ನು ಸಲ್ಲಿಸೋಂಥ ಸಂದರ್ಭದಲ್ಲಿ ತಾವೆಲ್ಲರೂ ಏನು ಇವತ್ತೆಲ್ಲ ಬಂದು ಶುಭ ಕೋರು, ಅದೇ ರೀತಿ ಎಲ್ಲ ರೀತಿಯಲ್ಲಿ ನಾನು ನಿಂತ್ಗೆ ಸಹಕಾರ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊಂತೆ.
ಸರ್, ಅಧಿಕಾರ ಇಲ್ಲ ಅಂದ್ರೂ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ. ಇನ್ನೇನು ಕೆಲವೇ ತಿಂಗಳಲ್ಲಿ ಬಿ ಬಿ ಎಂ ಪಿ ಅಥವಾ ಜಿಲ್ಲಾ ಪಂಚಾಯತ್ ಎಲ್ಲ ಚುನಾವಣೆ ನಡೀತಾ ಇದೆ. ಈ ಶುಭ ಸಂದರ್ಭ ತಾವು ಒಬ್ಬರು ಆಕಾಂಕ್ಷಿ ಆಗಿದ್ದೀರಾ. ಯಾವ ರೀತಿ ಇಲ್ಲಿ ಸಂಘಟನೆ ಮತ್ತೆ ನಡೀತಾ ಇದೆ ಸರ್?
ಸಂಘಟನೆ ಇವತ್ತು ಆಶ್ರಮದಲ್ಲಿ ಒಂದು ಅನಾಥ ಗುರುಕುಲ ಆಶ್ರಮದಲ್ಲಿ ಒಂದು ನೂರು ಜನ ಮಕ್ಕಳಿಗೆ ಇವತ್ತು ಒಂದು ಊಟ ಇಟ್ಕೊಂಡು, ಸೊ ಇವತ್ತು ಇಡೀ ದಿವಸ ಅಲ್ಲೇ ಕುಟುಂಬ ಸಮೇತ ಹೋಗಿ ಎಲ್ಲರೂ ಎಲ್ಲ ಸ್ನೇಹಿತರುಗಳು ಮತ್ತು ಸ್ನೇಹಿತರು ಹಿತೈಷಿಗಳೆಲ್ಲ ಹೋಗಿ ಅಲ್ಲೇ ಮಕ್ಕಳ ಜೊತೆ ಒಂದು ಸಿಹಿ ಹಂಚ್ಕೊಂಡು ಅಲ್ಲೇ ಇರಬೇಕು, ಕಾಲ ಕಳಿಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಹಾಗೇನೆ ನಮ್ಮ ಅಮೃತ್ ಗೌಡರು ಮತ್ತು ನಾವೆಲ್ಲರೂ ಸೇರಿ ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ಒಂದು ಹತ್ತು ಜನ ಸ್ಟೂಡೆಂಟ್ಸ್ಗೆ ನೋಟ್ ಪುಸ್ತಕ ಮುಂದಿನ ದಿನಗಳು ವಿತರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ತಮ್ಮನ್ನೆಲ್ಲರೂ ಕರೆದು ಸಾಹೇಬ್ರ ಕೈಲಿ ಇನಾಗ್ರೇಷನ್ ಮಾಡಿಸಿ ನೋಟ್ ಪುಸ್ತಕ ವಿತರಣೆ ಮಾಡೋದಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತೇವೆ.
ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ಈ ವರ್ಷ?
ಈ ಬಾರಿ ಹಿಂದೆ ನಾನು ಆಸ್ಪಿರೆಂಟ್ ಆಗಿದ್ದೆ ಬಿ ಬಿ ಎಂ ಪಿಗೆ, ಕ್ಯಾಟಗಿರಿ ಜನರಲ್ ಬಂತು.
ಹೌದು,
ನಾವು reserve category B C M ಹೇಗೆ ಬರೋದ್ರಿಂದ ಕ್ಯಾಟಗಿರಿ ಇಲ್ಲಪ್ಪ ಹೋಗಿ ಅಂತ ನಮ್ಮ ಶಾಸಕರು ಬೇರೆ ಕಡೆ ಜಿಲ್ಲಾ ಪಂಚಾಯತಿ ಕಳಿಸಿದ್ರು.
ಹ್ಞೂ.
ಅಲ್ಲಿನ ಎಲ್ಲ ಸ್ನೇಹಿತರು ಸಹಕಾರದಿಂದ ಮತ್ತೆ ಎಲ್ಲ ಹಿತೈಷಿಗಳು ಸಂಬಂಧಿಕರು ನನ್ನ ಆರಿಸಿ ನಾನು ಐದು ವರ್ಷ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.
ಕರೆಕ್ಟ್.